ಬನ್ನೇರುಘಟ್ಟ ಪರಿಸರ ಸೂಕ್ಷ್ಮ ವಲಯ ಹೆಚ್ಚಳ ಆತಂಕ ಹಿನ್ನೆಲೆ ಬನ್ನೇರುಘಟ್ಟ ಸರ್ಕಲ್ನಲ್ಲಿ ರಸ್ತೆಯನ್ನ ತಡೆದು ಕಾಡಂಚಿನ ವಾಸಿಗಳು ಪ್ರತಿಭಟನೆ ಮಾಡಿದ್ದಾರೆ. ಕಾಡಂಚಿನ ವಾಸಿಗಳು ರಸ್ತೆಯನ್ನ ತಡೆದು ಪ್ರತಿಭಟಿಸಿದ್ದಾರೆ. ಬೆಂಗಳೂರು ಹೊರವಲಯದ ಬನ್ನೇರುಘಟ್ಟ ಸದ್ಯ ಪರಿಸರ ಸೂಕ್ಷ್ಮ ವಲಯ ವ್ಯಾಪ್ತಿ 1 ಕಿಲೋಮೀಟರ್ ಇದೆ. ಇದರಿಂದ ಕಾಡಂಚಿನ ನಿವಾಸಿಗಳಿಗೆ ನಿಲ್ಲೋದಕ್ಕೆ ಸೂರಿದೆ. ಕಾಡಂಚಿನ ಗ್ರಾಮವಾಸಿಗಳು ಕೃಷಿ ಮಾಡೋದಕ್ಕೆ ಅವಕಾಶ ಇದೆ. ಆದರೆ ಕೆಲವರು ಆನೆ ಕಾರಿಡಾರ್ ವಿನಾಶದ ಅಂಚಿನಲ್ಲಿದೆ, ಕಾಡಾನೆಗಳು ದಿಕ್ಕು ತಪ್ಪಿ ನಾಡಿಗೆ ಎಂಟ್ರಿ ಕೊಡ್ತಾ ಇವೆ ಅಂತ ಪರಿಸರ ಸೂಕ್ಷ್ಮ ವಲಯ ವ್ಯಾಪ್ತಿಯನ್ನ ಹೆಚ್ಚಿಸೋದಕ್ಕೆ ಸುಪ್ರೀಂ ಕೋರ್ಟ್ನ ಕದ ತಟ್ಟಿದ್ದಾರೆ. ಸುಪ್ರೀಂ ಕೋರ್ಟ್ ಸೆಂಟ್ರಲ್ ಎಂಪವರ್ಡ್ ಕಮಿಟಿಯನ್ನ ಏನು ರಚಿಸಿತ್ತು, ಮೊನ್ನೆ ಮೊನ್ನೆ ಅಷ್ಟೇ ಭೇಟಿ ಕೊಟ್ಟಿದ್ರು, ಪರಿಶೀಲನೆ ಮಾಡ್ಕೊಂಡು ಹೋಗಿದ್ರು. ಸಿಇಸಿ ಸದಸ್ಯ ಚಂದ್ರಪ್ರಕಾಶ್ ಗೋಯಲ್ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನಕ್ಕೆ ಭೇಟಿಯನ್ನ ಕೊಟ್ಟಿದ್ರು. ಆದರೆ ಸ್ಥಳೀಯ ನಿವಾಸಿಗಳ ಅಹವಾಲನ್ನ ಅವರು ಕೇಳಿಲ್ಲ. ಅಧಿಕಾರಿಗಳು ಮತ್ತು NGO ಸದಸ್ಯರನ್ನ ಭೇಟಿ ಮಾಡಿ ತೆರಳಿದ್ದಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ESZ ವ್ಯಾಪ್ತಿ ಹೆಚ್ಚಿಸಬಾರದು, ಅದು ಯಥಾಸ್ಥಿತಿ ಕಾಯ್ದುಕೊಂಡು ಕಾಡಂಚಿನ ವಾಸಿಗಳ ಉಳಿವಿಗೆ ಅವಕಾಶ ಮಾಡಿಕೊಡಬೇಕು ಅಂತ ಆಗ್ರಹಿಸಿ ಪ್ರತಿಭಟನೆಯನ್ನ ನಡೆಸಿ ಮನವಿಯನ್ನು ಕೂಡ ಸಲ್ಲಿಸಿದ್ದಾರೆ. ಅರಣ್ಯ ಉಪ ಸಂರಕ್ಷಣಾಧಿಕಾರಿಯಾದಂತಹ ಕಾಜೋಲ್ ಪಾಟೀಲ್ಗೆ ಆ ಒಂದು ಮನವಿಯನ್ನ ಸಲ್ಲಿಸಿದ್ದಾರೆ.
ಅವರು ಪ್ರಿಪೇರ್ ಆಗಿರ್ತಾರೆ. ಶನಿವಾರ ನಾವು ಅವ್ರ ಆಫೀಸ್ಗೆ ಹೋಗ್ಬೇಕಾ ಅಥವಾ ಎಲ್ಲಿ ಅಂತ ಮೇಡಮ್ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಅವನೇನು ಸ್ವಲ್ಪ ದೊಡ್ಡದಾಗಿ ಫೋಟೋ ಇಟ್ಕೊಳ್ಳಿ ನೀವೆಲ್ಲ.
ಸ್ವಲ್ಪ ನೀವು
ನೀವು ಗಂಡಸೆಲ್ಲ ಹಿಂದೆ ಬನ್ರಿ, ಹೆಂಗಸರು ನಿಂತವ್ರೆ.
2ನೇ ಜಾನ್ವರಿಗೆ ಸೆಂಟ್ರಲ್ ಎಂಪವರ್ಡ್ ಕಮಿಟಿಯಿಂದ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನಕ್ಕೆ ವಿಸಿಟ್ ಆಯಿತು. ಅದರಲ್ಲಿ ಅಂದ್ರೆ ಯಾಕೆ ವಿಸಿಟ್ ಇತ್ತು ಅಂದ್ರೆ 2025 ಅಲ್ಲಿ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನದು ಏನ್ ಇಕೋ ಸೆನ್ಸಿಟಿವ್ ಝೋನ್ ಅಂತ ಏನಿದೆ ಅದರ ಬಗ್ಗೆ ಒಂದು IA file ಆಯಿತು. ಅದ್ರ ಸಂಬಂಧಪಟ್ಟಕ್ಕೆ CECದು ವಿಸಿಟ್ ಇತ್ತು. ಸೊ CEC visit ಮಾಡಿ ಅವ್ರದ್ದು ಏನ್ ರಿಪೋರ್ಟ್ ಇದೆ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದ್ದಾರೆ. ಬಟ್ ಅದರದ್ದು ಏನು ಅಫಿಷಿಯಲ್ ಕಾಪಿ ಏನಿದೆ ಅದ್ರದ್ದು ನಮ್ಗೆ ಏನು ರಿಸೀವ್ ಆಗಿಲ್ಲ. ಸೊ ಈ ಯಾವಾಗ ಕಾಪಿ ನಮ್ಗೆ ರಿಸೀವ್ ಆಗುತ್ತೆ ಮತ್ತೆ ನಮ್ಗೆ ಏನು ಸ್ಟೇಟ್ ಗವರ್ಮೆಂಟ್ಸ್ ಇಂದ ಇಂಡೈರೆಕ್ಷನ್ಸ್ ಬರುತ್ತೆ, ಅದ ನಂತರನೇ ನಮ್ಗೆ ಅದ್ರ ಬಗ್ಗೆ ಹೇಳಿಕೆ ಬರುತ್ತೆ. ಅಂದ್ರೆ ಏನಂತ ವರದಿ ಸಲ್ಲಿಸಿದ್ದಾರೆ ಮತ್ತೆ ಏನಂತ ರೆಕಮೆಂಡೇಶನ್ಸ್ ಇದೆ ಅದ್ರ ಬಗ್ಗೆ ಆ ಟೈಮ್ಗೆ ನಮ್ಗೆ ಹೇಳಿಕೆ ಬರುತ್ತೆ. 2ನೇ ಜಾನ್ವರಿಗೆ ಸೆಂಟ್ರಲ್ ಎಂಪವರ್ಡ್ ಕಮಿಟಿಯಿಂದ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನಕ್ಕೆ ವಿಸಿಟ್ ಆಯ್ತು. ಅದರಲ್ಲಿ ಅಂದ್ರೆ ಯಾಕೆ ವಿಸಿಟ್ ಇತ್ತು ಅಂದ್ರೆ 2025 ಅಲ್ಲಿ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನದು ಏನ್ ಇಕೋ ಸೆನ್ಸಿಟಿವ್ ಝೋನ್ ಅಂತ ಏನಿದೆ ಅದರ ಬಗ್ಗೆ ಒಂದು IA file ಆಯ್ತು. ಅದ್ರ ಸಂಬಂಧಪಟ್ಟಕ್ಕೆ CECದು ವಿಸಿಟ್ ಇತ್ತು. ಸೊ CEC visit ಮಾಡಿ ಅವ್ರದ್ದು ಏನ್ ರಿಪೋರ್ಟ್ ಇದೆ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದ್ದಾರೆ. ಬಟ್ ಬಟ್ ಅದರದ್ದು ಏನೋ ಅಫಿಷಿಯಲ್ ಕಾಪಿ ಏನಿದೆ ಅದ್ರದ್ದು ನಮ್ಗೆ ಏನು ರಿಸೀವ್ ಆಗಿಲ್ಲ. ಸೊ ಈ ಯಾವಾಗ ಕಾಪಿ ನಮಗೆ ರಿಸೀವ್ ಆಗುತ್ತೆ ಮತ್ತೆ ನಮ್ಗೆ ಏನು ಸ್ಟೇಟ್ ಗವರ್ಮೆಂಟ್ಸ್ ಇಂದ ಇಂಡೈರೆಕ್ಷನ್ಸ್ ಬರುತ್ತೆ, ಅದ ನಂತರನೇ ನಮ್ಗೆ ಅದ್ರ ಬಗ್ಗೆ ಹೇಳಿಕೆ ಬರುತ್ತೆ, ಅಂದ್ರೆ ಏನಂತ ವರದಿ ಸಲ್ಲಿಸಿದ್ದಾರೆ ಮತ್ತೆ.